ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಬ್ಯೂಟಿ ವ್ಲಾಗ್ ಅಂತ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಯಾರಿ ಕುಚ್ಚು ವ್ಲಾಗ್ನ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಸ್ಪೆಷಲ್ ಆಗಿರೋ ಉತ್ತರ ಕರ್ನಾಟಕ ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನಿಮ್ಮ ಮುದ್ದಾದ ಮನೆ ಮಗಳಿಗೆ ಅಂತಲೇ ಹೇಳ್ಬೋದು. ಸೊ ಟೈಮ್ ಬಂದುಬಿಟ್ಟು 12 ಓ ಕ್ಲಾಕ್ ಆಗಿತ್ತು ನೈಟು. ಅರ್ಜೆಂಟಾಗಿ ಒಂದು ಸೀರೆ ಬಂದಿತ್ತು ನನಗೆ. ಸೊ ಕಟ್ಟಬೇಕಾಗಿತ್ತು. ಅದು ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಬ್ಯುಸಿ ಶೆಡ್ಯೂಲ್ ಆಗಿತ್ತು ನನಗೆ, ಆಗ್ತಾನೇ ಇರಲಿಲ್ಲ. ಬಟ್ ಆದರೂ ನನಗೆ ಅರ್ಜೆಂಟು ಮದುವೆಗೆ ಹಾಕೊಳ್ಳೋಕೆ ಬೇಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿದ್ರು ಅವರು. ಅದಕ್ಕೋಸ್ಕರ ಇಲ್ಲ ಅಂತ ಅನ್ನೋಕ್ಕಾಗಲಿಲ್ಲ. ಅದಕ್ಕಂತ ಹೇಳಿಬಿಟ್ಟು ಸರಿ, ಕಷ್ಟ ಆದ್ರೂ ಪರವಾಗಿಲ್ಲ, ಕಟ್ಕೊಡೋಣ, ಪಾಪ ಉಟ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದಾರಲ್ವ ಅಂತ ಅಂದ್ಕೊಂಡ್ಬಿಟ್ಟು ಕಟ್ಟೋಣ ಅಂತ ಸ್ಟಾರ್ಟ್ ಮಾಡಿದೆ. 12:30 ಗಂಟೆ ನಾನು ಕುತ್ಕೊಂಡು ಕಟ್ಟಿದ್ದೀನಿ. ಫುಲ್ ನೈಟ್ ನಿದ್ದೆ ಇಲ್ಲ ಥರ ಆಗಿತ್ತು. ಮಾರ್ನಿಂಗ್ ಅಂತೂ ಎದ್ದೇಳೋಕೆ ಆಗ್ತಾ ಇರಲಿಲ್ಲ. ಕಣ್ಣೆಲ್ಲ ನನಗೆ ಅಷ್ಟೊಂದು ಪೇನ್ ಬರ್ತಾಯಿತ್ತು. ಯಾಕಂದರೆ ತುಂಬ ರಿಸ್ಕ್ ತೊಗೊಂಡು ಕೆಲಸ ಮಾಡಿದರೆ ಹೇಗಾಗುತ್ತೆ ಅಂತ ಗೊತ್ತಲ್ವಾ? ಅದರಲ್ಲಿ ಬೇರೆ ಈ ಥರ ಎಲ್ಲ ಸ್ಯಾರಿ ಫುಲ್ ನೈಟಲ್ಲೆಲ್ಲ ಕುತ್ಕೊಂಡು ಕಟ್ಟಬೇಕು ಅಂದರೆ ತುಂಬ ಅಂದರೆ ತುಂಬ ಬೆನ್ನೋವು ಎಲ್ಲ ಬರುತ್ತೆ. ಸೊ ಆದರೂ ಕಟ್ಟೋಣ ಅಂತ ಕಟ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಸೊ ಇದನ್ನು ಯಾವ ರೀತಿ ಕಟ್ಟಬೇಕು ಅಂತ ಕೂಡ ನಾನು ತೋರಿಸ್ತೀನಿ. ಸೊ ಇಲ್ಲಿ ಆಲ್ರೆಡಿ ನಾನು ಕಟ್ಟಿದ್ದೀನಿ. ಕಟ್ಟೋದಾದ ಮೇಲೆ ನಾನು ಕಟ್ತಾ ಕಟ್ತಾನೆ ಈ ಸ್ಯಾರಿ ಮೇಲೆ ನಾನು ಲೈವ್ ಕೂಡ ಮಾಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ರನ್ ಆಗಿತ್ತು. ಅದು ತುಂಬ ಲೈಕ್ ಆಗಿತ್ತು ಎಲ್ರಿಗೂ. ಅದು ಮ್ಯೂಟ್ ಲೈವ್ ಹಾಕಿದ್ದೆ ನಾನು. ಸೊ ಅದು ಕೂಡ ನಿಮಗೆ ಹೇಳಿದ್ದೆ. ಅದಕ್ಕೋಸ್ಕರ ಅಂತ ನಾನು ಇವಾಗ ಹೇಗೆ ಮಾಡ್ತೀನಿ ಅಂತ ಕಟ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಅಂತಲೇ ತಿಳ್ಕೊಳ್ಳಿ ಇದು. ಸೊ ಯಾರಿಗಾದ್ರೂ ಕುಚ್ಚು ಕಟ್ಟೋ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ಬೋದು. ಸೊ ನೋಡಿ, ಈ ಥರ ನಾನು ಸ್ಟಾರ್ಟಿಂಗಲ್ಲಿ ಸೀರೆಗೆ ಲಾಕೆಲ್ಲ ಹಾಕೋದಾದ ಮೇಲೆ 4 ಚೈನನ್ನು ಹಾಕ್ತಾಯಿದ್ದೀನಿ. ಸೊ 4 ಚೈನು ಕರೆಕ್ಟಾಗಿ ಯಾವ ಪ್ಲೇಸ್ಗೆ ಬರುತ್ತೆ ಆ ಪ್ಲೇಸ್ಗೆ ನೋಡಿಬಿಟ್ಟು ನಾವು ಲಾಕನ್ನು ಮಾಡ್ಕೋಬೇಕು. ಸೊ ನೋಡಿ, ಕ್ಲೀನಾಗಿ ಈ ಥರ ನಾನು ಯಾವ ಥರ ಲಾಕ್ ಮಾಡ್ಕೋತಾ ಇದ್ದೀನಿ ಅಂತ ಅಬ್ಸರ್ವ್ ಮಾಡಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ನಾನು ಇಲ್ಲಿ 2 ಚೈನನ್ನು ಹಾಕ್ತಾಯಿದ್ದೀನಿ. ಸೊ 1 ಚೈನ್ ಮತ್ತು 2 ಚೈನ್, 2 ಚೈನನ್ನು ಹಾಕಿ 2 ಚೈನ್ ಲಾಕ್ಗೆ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ನಾನು ಇಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕ್ಲೀನಾಗಿ ಲಾಕ್ ಮಾಡ್ಕೊಳ್ಳಿ. ಬೇಸಿಕ್ಕಾಗಿ ನೀವು ಕಲಿತಾ ಇದ್ದರೆ ಕೂಡ ಆರಾಮಾಗಿ ಒಂದಿಲ್ಲ 2 ಟೈಮ್ ವೀಡಿಯೋನ ಚೆಕ್ ಮಾಡ್ಕೊಂಡು ನೋಡಿದರೆ ಖಂಡಿತವಾಗ್ಲೂ ನೀವು ಕಲಿಯೋಕೆ ಟ್ರೈ ಮಾಡ್ತೀರಾ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ನಿಮ್ಮ ಸ್ಯಾರಿ ಆದರೂ ನೀವು ಕಟ್ಕೋಬೋದಲ್ವಾ, ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತಲೂ ಹೇಳ್ಬೋದು. ಏನಾದರೂ ಒಂದು ಟ್ರೈ ಮಾಡ್ತಾ ಇರಬೇಕು ಹೊಸದಾಗಿ.
ನಮಗೇನು ಬರಲ್ಲ ಅಂತ ಅಂದ್ಕೊಂಡಿರಬಾರ್ದು. ಅದು ಬೇರೆ ನ್ಯೂ ಇಯರ್ ಬಂದಿದೆ, ನ್ಯೂ ಇಯರಲ್ಲಿ ಏನಾದರೂ ಡ್ರೀಮ್ಸ್ ಇರುತ್ತಲ್ವ, ನಾನು ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ. ಸೊ ಇದನ್ನು ನಾನು ಮಾಡೇ ಮಾಡ್ತೀನಿ ಅನ್ನೋದೊಂದು ಡ್ರೀಮ್ಸಿಂದ ನೀವು ಶುರುವಾತ್ ಮಾಡಿದರೆ ಖಂಡಿತವಾಗ್ಲೂ ಅದರಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಸೊ ಅದಕ್ಕೋಸ್ಕರ ಅಂತ ನಾನು ಇಲ್ಲಿ ಬೀಡ್ ಹಾಕಿದೆ. ಬೀಡ್ ಹಾಕೋದಾದಮೇಲೆ ಮತ್ತೆ 5 ಚೈನನ್ನು ಹಾಕಿ ಇಲ್ಲಿ ಸೀರೆನ ಉಲ್ಟಾ ಮಾಡ್ಕೊಂಡ್ಬಿಟ್ಟು ಬೀಡ್ ಪಕ್ಕದಲ್ಲಿ ಲಾಕನ್ನು ಮಾಡ್ಕೋಬೇಕು ನಾವು. ಸೊ ನೋಡಿ, ಸೀರೆನ ಉಲ್ಟಾ ಮಾಡಿಬಿಟ್ಟು ಬೀಡ್ ಪಕ್ಕದಲ್ಲಿ ಲಾಕನ್ನು ಮಾಡಿ ಮತ್ತೆ ಇಲ್ಲಿ 2 ಚೈನನ್ನು ಹಾಕ್ತಾಯಿದ್ದೀನಿ. ಮತ್ತು 2 ಚೈನ್ ಗ್ಯಾಪಲ್ಲಿ ನಾವು ಲಾಕನ್ನು ಮಾಡ್ಕೋಬೇಕು. ಸೊ ಈ ಥರ ಕ್ಲೀನಾಗಿ ಲಾಕನ್ನು ಮಾಡ್ಕೋಬೇಕು. ಮತ್ತು ಸೀರೆನ ಟರ್ನ್ ಮಾಡ್ಕೋಬೇಕು. ಸೀರೆನ ಟರ್ನ್ ಮಾಡ್ಕೊಂಡ್ಬಿಟ್ಟು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಅಲ್ಲೇನು 5 ಚೈನ್ ಹಾಕಿದ್ದೀವಲ್ವ, ಅದ್ರ ಒಳಗಡೆಯಿಂದ ದಾರನ ಮೇಲಕ್ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಅದ್ರ ಒಳಗಡೆ ಇನ್ಸರ್ಟ್ ಮಾಡಿ ಮೇಲಕ್ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಇಲ್ಲಿ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ರೆ ಡಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀವಿ, ಎರಡು ಸರಿ ದಾರ ತೊಗೊಂಡ್ರೆ ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಅದನ್ನು ನೆನ್ಪಿಟ್ಕೋಬೇಕು. ಈ ಥರ ಮಾಡ್ಕೊಳ್ಳಿ. ಇದು ನಾವು ಟೋಟಲಾಗಿ ಒಂದು ಆರ್ಚಲ್ಲಿ ನಾನು ಹೇಳಿರೋ ಥರ ಫಾಲೋ ಮಾಡಿ ನೀವು ಹಾಕಿದರೆ 15 ಡಬಲ್ ಕ್ರೋಶ ಕುತ್ಕೊಳ್ಳುತ್ತೆ. ಸೊ 15 ಡಬಲ್ ಕ್ರೋಶ ಇಲ್ಲಿ ಆರ್ಚ್ ಫಿಲ್ ಆಗೋಕ್ಕೆ ನಮಗೆ ಬೇಕಾಗುತ್ತೆ. ಸೊ ನಾನು ಹೇಳಿರೋ ಮೆಥಡಲ್ಲಿ ನೀವೇನಾದರೂ ಇನ್ನೂ ಜಾಸ್ತಿ ಬಿಗ್ಗಾಗಿ ಮಾಡ್ಕೋಬೋದು, ಇಲ್ಲ ಇನ್ನೂ ಚಿಕ್ಕದಾಗಿ ಮಾಡ್ಕೋಬೇಕು ಅಂದರೆ ಚೈನಲ್ಲಿ ನೀವು ವೇರಿಫೈ ಮಾಡ್ಬೋದು. ಆ ಥರ ಇವಾಗ 5 ಚೈನ್ ಹಾಕಿದ್ದೀನಿ ಅಂದರೆ 4 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋದು, ಈ ಥರ ನಾವು ಮಾಡ್ಕೋಬೋದು ಅದರಲ್ಲಿ. ಸೊ ನೋಡಿ, ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಅನ್ನಿಸ್ತಾ ಇತ್ತು ಸ್ಯಾರಿಗೆ, ತುಂಬ ಯೂನಿಕಾಗಿ ಕಾಣಿಸ್ತಾ ಇತ್ತು ಡಿಸೈನ್. ನಿಮಗೆ ಫೈನಲ್ ಆದಮೇಲೆ ಕೂಡ ನಾನು ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇತ್ತು ಅಂತ. ಸೊ ಇಲ್ಲಿ ನಾನು 15 ಡಬಲ್ ಕ್ರೋಶ ಹಾಕೋದಾದಮೇಲೆ ಪಕ್ಕದಲ್ಲಿಗೆ ನೋಡ್ಕೊಂಡ್ಬಿಟ್ಟು ನಾವು ಸೀರೆಗೆ ಲಾಕನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರೌಂಡಾಗಿ ಆರ್ಚ್ ನಮಗೆ ಕನ್ವರ್ಟ್ ಆಗುತ್ತೆ. ಸೊ ಟೋಟಲ್ ಆಗಿ 15 ಡಬಲ್ ಕ್ರೋಶ ಕೂತ್ಕೊಂಡಿದೆ. ಸೊ 15 ಡಬಲ್ ಕ್ರೋಶ ಕೂತ್ಕೊಂಡಾದಮೇಲೆ ಇಲ್ಲಿ ಲಾಕ್ ಮಾಡಿದ್ದೀನಲ್ವ, ಲಾಕ್ ಆದಮೇಲೆ ಮತ್ತೆ ನಾನು 2 ಚೈನನ್ನು ಹಾಕ್ತಾಯಿದ್ದೀನಿ. ಸೊ 2 ಚೈನನ್ನು ಹಾಕ್ಕೊಂಡ್ಬಿಟ್ಟು ಕರೆಕ್ಟಾಗಿ ಯಾವ ಪ್ಲೇಸಿಗೆ ಬರುತ್ತೆ ಆ ಪ್ಲೇಸಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಮತ್ತೆ 2 ಚೈನನ್ನು ಹಾಕ್ತೀನಿ. ಸೊ 2 ಚೈನ್ ಸ್ಟಿಚ್ ಹಾಕೋದಾದಮೇಲೆ ಮತ್ತೆ ಲಾಕ್ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಸೀರೆನ ಎಳೆದ್ಬಿಟ್ಟು ಲಾಕ್ ಮಾಡ್ಕೋಬೇಡಿ, ಯಾಕಂದರೆ ಸೀರೆ ಸುಕ್ಕು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಮತ್ತು ಈ ಥರ ಬೀಡನ್ನು ಇನ್ಸರ್ಟ್ ಮಾಡಿ. ಇಲ್ಲಿ ನಾನು ಗೋಲ್ಡ್ ಕಲರು ರೌಂಡ್ ಬೀಡಲ್ಲೇ ತೊಗೊಂಡಿದ್ದೀನಿ. ಇದರಲ್ಲಿ ಬೇಕು ಅನ್ನೋದಾದರೆ ನೀವು ವೆರಿಫೈ ಮಾಡ್ಕೋತೀರಾ ಅಂದರೆ ಸ್ಯಾರಿ ಮ್ಯಾಚಿಂಗ್ ಕ್ರಿಸ್ಟಲ್ ಬೀಡ್ ಕೂಡ ತೊಗೋಬೋದು, ಇಲ್ಲಾಂದರೆ ಲೆಂತಿ ಬೀಡ್ ಕೂಡ ತೊಗೋಬೋದು, ಅದು ಆಪ್ಷನಲ್ ನಿಮಗೆ. ಸೊ ಈ ಥರ ಲಾಕ್ ಆದಮೇಲೆ ಮತ್ತೆ ಇಲ್ಲಿ ನಾನು 5 ಚೈನನ್ನು ಹಾಕ್ತಾಯಿದ್ದೀನಿ. ಸೊ 5 ಚೈನನ್ನು ಹಾಕಿದಾದಮೇಲೆ ಸೀರೆನ ಈ ಥರ ಟರ್ನ್ ಮಾಡ್ತಾಯಿದ್ದೀನಿ. ಟರ್ನ್ ಮಾಡಿಬಿಟ್ಟು ಮತ್ತೆ ಬೀಡ್ ಪಕ್ಕದಲ್ಲಿ ಏನು ಲಾಕ್ ಇರುತ್ತಲ್ವ, ಆ ಲಾಕಿಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಬೀಡ್ ಪಕ್ಕದಲ್ಲಿರೋ ಲಾಕ್ಗೆ ನಾನು ಕ್ಲೀನಾಗಿ ಎಲ್ಲ ದಾರನೂ ಬರೋ ಥರ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಮತ್ತೆ 2 ಚೈನನ್ನು ಹಾಕಿಬಿಟ್ಟು 2 ಚೈನಲ್ಲಿ ಲಾಕ್ ಇರೋ ಕಡೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ.
ಸೊ ನೋಡಿ, ಲಾಕ್ ಇರೋ ಕಡೆಗೆ ನಾನು ಕ್ಲೀನಾಗಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಆದಮೇಲೆ ಮತ್ತೆ ಸೀರೆನ ಟರ್ನ್ ಮಾಡ್ತಾ ಇದ್ದೀನಿ. ಸೊ ಸೀರೆನ ಟರ್ನ್ ಮಾಡಿದ್ಮೇಲೆ ಮತ್ತೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಅದರ ಒಳಗಡೆಯಿಂದ ಮೇಲೆ ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಓಕೆನಾ? ಮತ್ತೆ ಸೂಜಿ ಮೇಲೆ ದಾರ, ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಇಲ್ಲೂ ಕೂಡ ಸೇಮ್ ಕನ್ಸಿಡರ್ ಆಗಿ 15 ಡಬಲ್ ಕ್ರೋಶ ಕೂತ್ಕೊಳ್ಳುತ್ತೆ. ಒಂದು ಮಾತ್ರ ನೆನ್ಪಿಟ್ಕೋಬೇಕು, ನಾವು ಸ್ಟಾರ್ಟಿಂಗಲ್ಲಿ ಏನು ಕರೆಕ್ಟಾಗಿ ಚೈನ್ ಸ್ಟಿಚ್ ಹಾಕ್ತೀವಲ್ವ, ಎಂಡ್ವರೆಗೂ ಅದೇ ಥರ ಚೈನ್ ಸ್ಟಿಚ್ ಹಾಕೊಂಡು ಹೋಗಬೇಕು. ನಾವು ಯಾವುದೇ ಕಾರಣಕ್ಕೂ ಒಂದು ಚಿಕ್ಕದು ಒಂದು ದೊಡ್ಡದು ಈ ಥರ ಮಾಡ್ಕೊಂಡು ಹೋಗಬಾರ್ದು. ಯಾಕಂದರೆ ಅದು ಚೆನ್ನಾಗಿ ಅನಿಸಲ್ಲ, ಡಿಸೆಂಟ್ ಲುಕ್ ಕೊಡಲ್ಲ. ಒಂದೇ ಥರ ಹಾಕೊಂಡು ಹೋದರೆ ಏನಾಗುತ್ತೆ ಅಂದರೆ ಒಂದೇ ಥರ ಆರ್ಚ್ ಬರುತ್ತೆ, ನೀಟಾಗಿ ಡಿಸೆಂಟ್ ಲುಕ್ ಕೊಡುತ್ತೆ, ಯಾವುದು ಚಿಕ್ಕದು ದೊಡ್ಡದು ಕಾಣಿಸಲ್ಲ. ಸೊ ಒಂಥರ ನೋಡೋಕ್ಕೂ ಯೂನಿಕಾಗಿ ಕಾಣಿಸುತ್ತೆ ಒಂದು, ಮತ್ತು ಎಲ್ಲೂ ಈ ಥರ ಹಿಂಗಿದೆ ಅನ್ನೋ ಥರ ಇರಲ್ಲ, ಅಷ್ಟು ಕ್ಲೀನಾಗಿ ಫಿನಿಶಿಂಗ್ ಕರೆಕ್ಟಾಗಿರುತ್ತೆ. ಮೇನ್ ಇಂಪಾರ್ಟೆಂಟು ನಾವು ಸ್ಯಾರಿ ಕುಚ್ಚಾಗಿರ್ಬೋದು, ಬ್ಲೌಸ್ ಡಿಸೈನಲ್ಲಾಗಿರ್ಬೋದು, ಪ್ರತಿಯೊಂದರದಲ್ಲೂ ನಾವು ಮೇನ್ ಇಂಪಾರ್ಟೆಂಟು ಫಿನಿಶಿಂಗ್ ಕೊಡಬೇಕು. ಫಿನಿಶಿಂಗ್ ಕೊಟ್ಟರೆ, ನಾವು ಇವತ್ತು ಫಿನಿಶಿಂಗ್ ಕೊಟ್ಟಿದ್ದೀವಿ ಅಂದರೆ ನೆಕ್ಸ್ಟ್ ಆ ಡಿಸೈನ್ ನೋಡ್ಕೊಂಡು ಅವರೇ ಇನ್ನೊಂದು ಸರಿ ಬರಬೇಕು ಮನೆ ಹತ್ರ, ಆ ಥರ ನಾವು ಫಿನಿಶಿಂಗನ್ನು ಕೊಡಬೇಕು. ಸೊ ನೋಡಿ, ಈ ಥರ ನಾನು ಕ್ಲೀನಾಗಿ 15 ಮತ್ತು ಹಾಕ್ತಾಯಿದ್ದೀನಿ. 15 ಹಾಕಿದಾದಮೇಲೆ ಮತ್ತೆ ಕರೆಕ್ಟಾಗಿ ಲಾಕ್ ಮಾಡೋ ಕಡೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಅದೇ ಥರ ನಾವು ಇಲ್ಲಿ ಕೂಡ ಕರೆಕ್ಟಾಗಿ ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ನಾನು ಫೈನಲ್ ಆಗಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು 3 ಆರ್ಚನ್ನು ಹಾಕಿದಾದಮೇಲೆ ಒಂದು ಕುಚ್ಚನ್ನು ಕಟ್ಟಿದ್ದೀನಿ. ಸೊ 120 ಥ್ರೆಡ್ಡಿಂದ ನಾನು ಕುಚ್ಚನ್ನು ಕಟ್ಟಿರೋದು ಇಲ್ಲಿ. ಸೊ 3 ಆರ್ಚನ್ನು ಹಾಕಿದ್ದೀನಿ. ನಿಮಗೆ ಬೇಕು ತುಂಬ ಹತ್ರ ಹತ್ರದಲ್ಲಿ ಕುಚ್ಚು ಬೇಕು, ಇದು ದೂರ ಆಗಿದೆ ಅನ್ನೋದಾದರೆ ನೀವು ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚಾದರೂ ಕನ್ವರ್ಟ್ ಮಾಡ್ಕೋಬೋದು, ಇಲ್ಲ 2 ಆರ್ಚ್ ಆದಮೇಲೆ ಒಂದು ಕುಚ್ಚಾದರೂ ಹಾಕೋಬೋದು. ಸೊ ಅದನ್ನೆಲ್ಲ ಫೈನಲ್ ಆದಮೇಲೆ ನೆಕ್ಸ್ಟ್ ಡೇ ಅಂತೂ ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅಂತ ಎಳ್ಳ ಅಮಾವಾಸ್ಯೆಗೆ ಅಂತ ಬಜ್ಜಿ ಪಲ್ಯ ಅಂತ ಮಾಡ್ತೀವಿ ಉತ್ತರ ಕರ್ನಾಟಕ ಕಡೆ, ಆವತ್ತು ಮಾಡೋಕ್ಕಾಗಿರಲಿಲ್ಲ ನಾವು. ಸೊ ಅದು ಆದಮೇಲೆ ಅಕ್ಕನ ಮನೇಲಿ ಅಕ್ಕ ಮಾಡ್ತಾಯಿದ್ರು. ಸೊ ಅಕ್ಕ ಮಾಡೋದು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಗೆಲ್ರಿಗೂ ರೆಸಿಪಿ ತೋರಿಸೋಣ ಅಂತ. ಅದಕ್ಕೋಸ್ಕರ ಇದಕ್ಕೆ ಏನೇನು ಬೇಕು ಅಂದರೆ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀವಿ, ಮತ್ತು ಈರುಳ್ಳಿ ಸೊಪ್ಪನ್ನು ತೊಗೊಂಡಿದ್ದೀವಿ, ಕರಿಬೇವು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀವಿ. ಇದು ಕಾಳುಗಳು, ಕಡಲೆಕಾಳು ಇರುತ್ತಲ್ವ, ಅದನ್ನು ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿರೋದು. ಸೊ ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ನೀವು ತೊಗೋಬೋದು. ಮತ್ತು ಅವರೆಕಾಳು ತೊಗರಿಕಾಳು ಎರಡು ಮಿಕ್ಸ್ ಮಾಡಿಬಿಟ್ಟು ಬಾಯ್ಲ್ ಮಾಡ್ಕೊಂಡಿರೋದು. ಸೊ ಫಸ್ಟಿಗೆ ನಾನು ತೊಗರಿಕಾಳು, ಅವರೆಕಾಳು ಮತ್ತು ಕಡಲೆಕಾಳು ಎಲ್ಲನೂ ಮಿಕ್ಸ್ ಮಾಡಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಟ್ಕೊಂಡಿರೋದು. ಹಾಗೆ ಇಲ್ಲಿ ಗ್ರೀನ್ ಚಿಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು ನಾವು ಪೇಸ್ಟ್ ಮಾಡ್ಕೊಂಡಿರೋದು. ನೀವು ಫ್ರೈ ಮಾಡಾದರೂ ಪೇಸ್ಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಹಸಿದು ಕೂಡ ಪೇಸ್ಟ್ ಮಾಡ್ಕೋಬೋದು. ಅದು ಆದಮೇಲೆ ಒಂದು ಆಲೂಗಡ್ಡೆ ಮತ್ತು ಒಂದು ಬದನೆಕಾಯಿ, ಒಂದು ಕ್ಯಾರೆಟು, ಮೂರು ಒಂದೊಂದು ಇಲ್ಲ ಎರಡೆರಡು ಈ ಥರ ತೊಗೊಂಡ್ಬಿಟ್ಟು ನಾನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಸೊ ಅದು ಆದಮೇಲೆ ಇಲ್ಲಿ ನಾನು ಹಸಿ ಹುಣಸೆ ಹಣ್ಣು, ಹಸಿದು ಬರುತ್ತಲ್ವ ಈ ಥರ ಹಸಿ ಹುಣಸೆ ಹಣ್ಣು ಒಂದು 5 ನಿಮಿಷ ಬಾಯ್ಲ್ ಮಾಡಿಬಿಟ್ಟು ಇಟ್ಟಿದ್ದೀನಿ ಸೈಡಲ್ಲಿ ಎತ್ಬಿಟ್ಟು. ಸೊ ಇದನ್ನೆಲ್ಲ ಇವಾಗ ಒಗ್ಗರಣೆ ಹಾಕೋ ಟೈಮಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದು ನಾವು, ಅದಕ್ಕೋಸ್ಕರ 2ರಿಂದ 3 ಕಪ್ಪಷ್ಟು ನಾನು ಎಣ್ಣೆನ ಹಾಕಿದ್ದೀನಿ. ಸೊ ಟೀ ಕಪ್ಪು ಇರುತ್ತಲ್ವ, ಆದ್ದರಿಂದ ಎಣ್ಣೆನ ಚೆನ್ನಾಗಿ ಬಿಸಿ ಆದಮೇಲೆ ಇಲ್ಲಿ ನಾನು 1 ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆನ ಹಾಕಿ ಅದು ಚೆನ್ನಾಗಿ ಚಟಪಟ ಚಟಪಟ ಅನ್ನೋ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಹಾಕಬೇಕು. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈಯನ್ನು ಮಾಡ್ಕೋಬೇಕು. ಕ್ಲೀನಾಗಿ ಈ ಥರ ನಿಮಗೆ ತೋರಿಸ್ತೀನಿ ನಾನು, ಸ್ಟೆಪ್ ಬೈ ಸ್ಟೆಪ್ ನೀವು ನೋಡ್ಕೊಳ್ಳಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಈ ಥರ ನಾನು ಬ್ರೌನ್ ಕಲರ್ ಫುಲ್ ಗೋಲ್ಡ್ ಕಲರಲ್ಲಿ ಬರೋ ಗಂಟ ನೋಡ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಈ ಥರ ಗೋಲ್ಡನ್ ಕಲರಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಏನು ಸೇರಿಸ್ತೀನಿ ಅಂತ ನೋಡ್ಕೊಳ್ಳಿ, ಓಕೆನಾ? ಕರಿಬೇವು ಹಾಕ್ತಾ ಇದ್ದೀನಿ. ಸೊ ಕರಿಬೇವು ಕೂಡ ಒಳಗಡೆ ಫುಲ್ ಡ್ರೈ ರೋಸ್ಟ್ ಆಗಿರಬೇಕು. ನಾನು ತೊಳೆದು ಎಲ್ಲ ಎತ್ತಿಟ್ಕೊಂಡಿದ್ದಲ್ವ, ಅದನ್ನು ಫುಲ್ ಡ್ರೈ ರೋಸ್ಟ್ ಆಗಿಬಿಟ್ಟು ನಾವು ಕರಿಬೇವನ್ನು ಹಾಕಿಬಿಡಬೇಕು. ತುಂಬ ಟೇಸ್ಟಿ ಅಂದರೆ ಟೇಸ್ಟಿ, ಸೂಪರಾಗಿರುತ್ತೆ ಈ ಪಲ್ಯ ಅಂತೂ. ನಾವು ಚಪಾತಿ ಜೊತೆ ಆಗಿರ್ಬೋದು, ಇಲ್ಲಾಂದರೆ ಜೋಳದ ರೊಟ್ಟಿ ಜೊತೆ, ಇದೆಲ್ಲ ತುಂಬ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಊರ ಕಡೆ ಎಲ್ಲ ಈ ಪಲ್ಯನ ಫುಲ್ 8 ದಿನ 10 ದಿನ ಸ್ಟೋರ್ ಮಾಡಿ ಇಟ್ಟು ತಿಂತಾರೆ. ಏನೂನೇ ಅಂದರೆ ಏನೂನೇ ಆಗಲ್ಲ. ತುಂಬ ಜನ ತೋಟದಲ್ಲಿ ಹೋಗಿ ಎತ್ಕೊಂಡು ಪೂಜೆ ಮಾಡಿ ಅಲ್ಲಿ ತಿನ್ನೋದೇ ಒಂಥರ ಮಜಾ ಅನಿಸುತ್ತೆ ನಮಗೆಲ್ಲ. ಅದು ನಾನು ಮಾತ್ರ ತುಂಬಾ ತುಂಬ ಮಿಸ್ ಮಾಡ್ಕೋತೀನಿ ಅದನ್ನು, ಆ ಹಬ್ಬ ಮಾತ್ರ. ಯಾಕಂದರೆ ನಂಗೆ ತೋಟದಲ್ಲೆಲ್ಲ ಹೋಗಿ ತಿನ್ನೋದೆಲ್ಲ ತುಂಬ ಲೈಕ್ ಆಗುತ್ತೆ. ಈ ಥರ ಫುಲ್ ಬ್ರೌನ್ ಬಂದಿದೆ, ನೋಡ್ತಾ ಇದ್ದೀರಲ್ಲ ಹೇಗೆ ಬ್ರೌನ್ ಬಂದಿದೆ ಅಂತ. ಇದು ಬ್ರೌನ್ ಬಂದಾದಮೇಲೆ ನಾನು ಇಲ್ಲಿ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಸೊ ಕೊತ್ತಂಬರಿನ ಸ್ವಲ್ಪ ಇದರಲ್ಲಿ ನಾವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಕೊತ್ತಂಬರಿ ಎಣ್ಣೆದಲ್ಲಿ ಇವಾಗ ನಾವು ಎಲ್ಲರೂ ಆಲ್ಮೋಸ್ಟಾಗಿ ಮೇಲೆ ಹಾಕ್ತೀವಿ, ಬಟ್ ಮೇಲೆ ಹಾಕೋಗಿಂತನೂ ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ಅದು ಸ್ಮೆಲ್ಲೆಲ್ಲ ಎಣ್ಣೆಲಿ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಎಣ್ಣೆಯಲ್ಲಿ ಹಾಕೋಬೇಕು. ಹಾಕೊಂಡಾದಮೇಲೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಮೆಂತ್ಯ ಸೊಪ್ಪು ನಾನು ತೊಳೆದಿಟ್ಟಿದ್ದೀನಲ್ವ, ಸೊ ಆ ಮೆಂತ್ಯ ಸೊಪ್ಪು, ಈರುಳ್ಳಿ ಸೊಪ್ಪನ್ನು ನಾನು ಎಲ್ಲ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಮೆಂತ್ಯ ಸೊಪ್ಪು ನನಗೆ ಎಷ್ಟು ಕಾಣಿಸ್ತಾ ಇದೆಯಲ್ಲ, 2 ಕಟ್ಟು ತೊಗೊಂಡಿದ್ದೀನಿ ನಾನು ಮೆಂತ್ಯ ಸೊಪ್ಪು. ಬಟ್ ಅದನ್ನೆಲ್ಲ ಫ್ರೈ ಆದಮೇಲೆ ನಿಮಗೆ ಫುಲ್ ಪಾತ್ರೆ ಆಗಿದೆ ನೋಡಿ ಇವಾಗ. ಬಟ್ ಎಲ್ಲ ಫ್ರೈ ಆದಮೇಲೆ ಏನು ಅಂದರೆ ಏನೂ ಆಗಲ್ಲ, ಅಷ್ಟು ಕಡಿಮೆ ಆಗಿಬಿಡುತ್ತೆ. ಸೊ ಮೆಂತ್ಯ ಸೊಪ್ಪು ಹಾಕಿದ್ದೀನಿ ಮತ್ತು ಈರುಳ್ಳಿ ಸೊಪ್ಪನ್ನು ಹಾಕಿದ್ದೀನಿ. ಹಾಕಿದಾದಮೇಲೆ ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಚೆನ್ನಾಗಿ ಫ್ರೈ ಆಗಿಬಿಟ್ಟು ಅದು ಸ್ವಲ್ಪನೇ ನೋಡಿ ಎಲ್ಲ ತಿರುಗಿಸಿ ಎಲ್ಲ ಮಾಡಿದ್ಮೇಲೆ ಇಷ್ಟೇ ಇಷ್ಟ ಆಗಿರೋದು ಪಲ್ಯ ಅದು. ಸೊ ಅದ್ರ ಹಸಿ ವಾಸನೆ ಎಲ್ಲನೇ ಹೋಗಿಬಿಡಬೇಕು, ಆ ಥರ ನಾವು ಫ್ರೈ ಮಾಡ್ಕೋಬೇಕು. ಅದು ಆಗೋ ಗಂಟ ಇಲ್ಲಿ ನಾನು ಸ್ಕಿಪ್ ಆಗಿದೆ ನಿಮಗೆ. ಅದನ್ನೆಲ್ಲ ಹಾಕಿ ಕಾಳೆಲ್ಲ ಹಾಕಿಬಿಟ್ಟು ನಾನು ಒಗ್ಗರಣೆ ಎಲ್ಲ ಹುಣಸೆ ಹಣ್ಣಿಂದೆಲ್ಲ ಕೊಟ್ಬಿಟ್ಟು ಈ ಥರ ಕುದೀತಾ ಇತ್ತು. ಕುದಿಯೋ ಟೈಮಲ್ಲಿ ನಾವು ಈ ಥರ ಹಿಟ್ಟನ್ನು ತೊಗೊಂಡ್ಬಿಟ್ಟು ನೀರಲ್ಲಿ ಫಸ್ಟು ಬಾಯ್ಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗಂಟಿಲ್ದ ಥರ ಮಿಕ್ಸ್ ಮಾಡ್ಕೋಬೇಕು, ಕೈಯಿಂದನೇ ಮಾಡ್ಕೋಬೇಕು ನೀವು, ಸ್ಪೂನಿಂದ ಎಲ್ಲ ಆಗಲ್ಲ. ಒಂದು ಗಂಟು ಇಲ್ದ ಥರ ನಾವು ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಅದರಲ್ಲಿ ನಾವು ಈ ಥರ ತಿರುಗಿಸ್ತಾ ಹಾಕ್ತಾ ಇರಬೇಕು. ಯಾಕಂದರೆ ಬೇಗ ಗಂಟು ಬರೋ ಚಾನ್ಸಸ್ ಇರುತ್ತೆ ಕಡಲೆ ಹಿಟ್ಟಲ್ವ ಅದು. ಅದಕ್ಕೋಸ್ಕರ ಒಬ್ಬರು ತಿರುಗಿಸ್ತಾ ಒಬ್ಬರು ಹಾಕ್ತಾ ಹೋದರೆ ಏನೋ ಅನಿಸಲ್ಲ ಅದು. ಇದನ್ನು ಹಾಕಿದಾದ್ಮೇಲೆ ಫುಲ್ಲಾಗಿ ಹಾಕಿ ಚೆನ್ನಾಗಿ ಒಂದು 20 ಮಿನಿಟ್ಸ್ ಬಾಯ್ಲ್ ಮಾಡಿರೋದು. ಫುಲ್ ಮೇಲೆ ಎಲ್ಲ ಎಣ್ಣೆ ಬರೋ ಥರ ಬಾಯ್ಲ್ ಮಾಡಿದ್ದೀವಿ. ಅಷ್ಟು ಚೆನ್ನಾಗಿ ಸೂಪರಾಗಿ ಬಂದಿತ್ತು, ಟೇಸ್ಟ್ ಕೂಡ ಸೂಪರಾಗಿತ್ತು. ನೀವೇನಾದರೂ ಟ್ರೈ ಮಾಡಬೇಕು ಅಂತ ಇದ್ದೀರಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಟ್ರೈ ಮಾಡಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದೆ ಕೂಡ ಒಳ್ಳೆ ಒಳ್ಳೆ ಕಾಮೆಂಟ್ಸು, ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅನ್ನೋದು ಕೂಡ ಸಜೆಸ್ಟ್ ಮಾಡಿ ಅಂತಲೂ ಕೇಳ್ತಾ ಇದ್ದೀನಿ. Thank you for watching my video, friends. Take care.